ಪದ್ಧತಿಯನ್ನು ಮೀರಿ ಜನ ನಡೀತಾ ಇದ್ದಾರೆ. ಈಗ ನೀವು ನೋಡ್ಬೋದು, ಈ ಹಿಂದಿನ ಕಾಲದಲ್ಲಿ ಹೇಗಿದೆ ಅಂದರೆ ವಿದ್ಯಾಭ್ಯಾಸ ಎನ್ನುವಂಥದ್ದು ಗುರುಕುಲದಲ್ಲಿ ನಡೀತಾ ಇತ್ತು. ಆಗ ನಡೆಯುವಂಥ ಕೊಡುವಂಥ ವಿದ್ಯಾಭ್ಯಾಸ ಬೇರೆಯೇ ಇತ್ತು. ಮಕ್ಕಳಿಗೆ ಧಾರ್ಮಿಕತೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಕಲಿಸ್ತಾ ಇದ್ರು. ಈಗ ಎಲ್ಲಿದೆ ಸಂಸ್ಕೃತಿ ಅನ್ನುವಂಥದ್ದು? ಇಲ್ಲವೇ ಇಲ್ಲ. ಮಕ್ಕಳಿಗೆ ಓದುವುದು ತೊಂಬತ್ತೈದು ಪರ್ಸೆಂಟ್ ಮಾರ್ಕ್, ಪೇಪರಲ್ಲಿ ಫೋಟೋ ಬಂದರೆ ನಡೆಯುತ್ತೆ, ಸಾಕಾಗುತ್ತೆ ಮಕ್ಕಳಿಗೆ. ಶಾಲೆಯಲ್ಲಿ ಮಕ್ಕಳು ಏನು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ಸಂಸ್ಕೃತಿ ಅನ್ನೋದು ಇಲ್ಲವೇ ಇಲ್ಲ. ಮೊನ್ನೆ ನಾನು ಒಂದು ಪೇಪರಲ್ಲಿ ಓದಿ, ನಿಮ್ಮ ಪೇಪರಲ್ಲಿ ಬಂದಿತ್ತು, ಯುವ ವಿಪ್ರ ಸಮ್ಮೇಳನ ಅಂತ ನಡೆಯಿತು ಬ್ರಾಹ್ಮಣರದ್ದು ಮಕ್ಕಳದ್ದು. ಅಲ್ಲಿ ವಿದ್ಯಾರ್ಥಿ ಸ್ವಾಮೀಜಿಯವರು ಹೇಳಿದರು, ಮಕ್ಕಳಿಗೆ ಸಣ್ಣದಲ್ಲಿ ಜವಾಬ್ದಾರಿ ಕೊಡಿ, ಮಕ್ಕಳನ್ನು ಫಾರಿನಿಗೆ ಕಳಿಸ್ತಾ ಇದ್ರಿ ದುಡ್ಡಿಗೋಸ್ಕರ ಅನ್ನುವಂಥದ್ದು. ಅಂಥದ್ದು ನಡೀತಾ ಇದೆ ಈಗ. ಮಕ್ಕಳಿಗೆ ಜವಾಬ್ದಾರಿ ಇಲ್ಲ, ಮಕ್ಕಳಿಗೆ ಮಕ್ಕಳಿಗೆ ಏನು ಗೊತ್ತಿಲ್ಲ. ಮನೆಯಲ್ಲಿ ಮನೆಯಲ್ಲಿ ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಮನೇಲಿ ಓದ್ತಾರೆ. ಮನೆಯಲ್ಲಿ ಏನು ನಡೀತಾ ಇದೆ ಮಕ್ಕಳು ತಂದೆಯವರಿಗೆ ಗೊತ್ತಿಲ್ಲ, ಮಕ್ಕಳಿಗೆ ತಂದೆ ತಾಯಿಯವರಿಗೆ ಗೊತ್ತಿರೋದಿಲ್ಲ. ಈಗ ನಡೆಯುತ್ತದೆ ಈ ಸಂಸ್ಕೃತಿ ಇದು. ಶಾಲೆಯಲ್ಲಿ ಮಕ್ಕಳು ಓದೋದು ಮಾತ್ರ. ನಮ್ಮ ಹಿಂದೂ ಪದ್ಧತಿಯನ್ನು ನಾವು ಮೀರಿ ನಡೀತಾ ಇರುವಂಥ ಇಂತಹ ಕಾಯ್ದೆಗಳು ಬರಲಿಕ್ಕೆ ಕಾರಣ ಆಗಿದೆ. ನಾನು ನೋಡ್ತಾ ಇದ್ದೇನೆ, ನಾವು ಪ್ರಾಕ್ಟೀಸ್ ಮಾಡುವಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ ಪ್ರಾಕ್ಟೀಸಲ್ಲಿ. ಆವಾಗ ಪೋಕ್ಸೋ ಕಾಯ್ದೆ ಅಂತ ಇರಲಿಲ್ಲ. ಈವನ್ ನಾನು ಪ್ರೊಫೆಷನ್ ಬಂದಾಗ ಪೋಕ್ಸೋ ಕಾಯ್ದೆ ಇಲ್ಲ, ಪೋಕ್ಸೋ ಕೋರ್ಟೇ ಇಲ್ಲ. ಈಗ ಎಷ್ಟು ಪೋಕ್ಸೋ ಕೋರ್ಟ್ ಆಗಿದೆ? ಮಂಗಳೂರಲ್ಲಿ, ಉಡುಪಿಯಲ್ಲಿ ಒಂದಿದೆ, ಅದು ಕೇಸ್ ಕಮ್ಮಿ ಇದ್ರೆ ಒಂದಾಯಿತು, ಜಾಸ್ತಿ ಆಗಿದ್ರೆ ಒಂದೆರಡು ಕೇಸ್ ಆಗ್ತಿತ್ತು, ಕೋರ್ಟ್ಗಳಾಗ್ತಿತ್ತು. ಮಂಗಳೂರಲ್ಲಿ ಎರಡು ಕೋರ್ಟ್ ಇದೆ. ಯಾಕೆ ಕೇಸ್ಗಳು ಜಾಸ್ತಿ ಆಗ್ತವೆ? ಈ ಜನರು ಮಾಡುವಂಥ ಈ ಇದರಿಂದ ತಿಳುವಳಿಕೆ ಅರಿವು ಕಮ್ಮಿ ಇದೆ. ಆ್ಯಕ್ಚುಲಿ ನಾನು ಹೇಳ ನಿಮ್ಮನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಈ ಸಂದರ್ಭದಲ್ಲಿ. ಈ ಪೋಕ್ಸೋ ಕಾಯ್ದೆಯಲ್ಲಿ ನೀವೇ ಈ ವಿಚಾರವನ್ನು ನೀವನ್ನು ಎತ್ತಿಕೊಂಡು ಮಾಡ್ತಾ ಇದ್ದೀರಿ. ಇದನ್ನು ಜನರಿಗೆ ಅರಿವು ಸಿಗಬೇಕು, ನಿಮಗೂ ಗೊತ್ತಾಗಬೇಕು ಏನು ತಪ್ಪಾಗುತ್ತೆ ಅನ್ನುವಂಥದ್ದು. ಇದರಲ್ಲಿ ಏನಾಗಿದೆ, ಕೆಲವೊಂದು ವಿಚಾರಗಳು ಪೋಕ್ಸೋದಲ್ಲಿ ವಿಶೇ ವಿಶೇಷವಾದ ಕಾರಣ ಇದು. ಕೆಲವೊಂದು ವಿಚಾರಗಳು ಜನರಿಗೆ ಗೊತ್ತಿರೋದಿಲ್ಲ, ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ. ಯಾಕೆ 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 ಹೇಳ್ತಾ ಇದ್ದೇನೆ ಅಂದರೆ, ಈವನ್ ಆಫೆನ್ಸ್ ಮಾಡಿದಾಗ ಹದಿನೆಂಟು ವರ್ಷ ಮಕ್ಕಳಿದ್ದಾಗ ಒಂದು ಪ್ರೆಗ್ನೆಂಟ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಡಾಕ್ಟ್ರಲ್ಲಿ ಹೋಗಿರ್ತಾರೆ, ವೈದ್ಯರಿಗೆ ಗೊತ್ತಿರುತ್ತೆ ಮಗು ಹದಿನೆಂಟು ವರ್ಷಕ್ಕಿಂತ ಕೆಳಗಿದೆ ಅಂತ ಹೇಳಿ. ಆದರೂ ಕೂಡ ಅವರು ಹೇಳೋದಿಲ್ಲ ಪೊಲೀಸರಿಗೆ. ಅದು ಕೂಡ ತಪ್ಪು ಕಾಯ್ದೆ ಅಡಿಯಲ್ಲಿ. ಅವರು ಗೊತ್ತ ಗೊತ್ತಾದ ಕೂಡಲೇ ತಿಳಿಸಬೇಕಾಗಿದೆ ಪೊಲೀಸ್ನವರಿಗೆ, ಕೇಸ್ ರಿಜಿಸ್ಟರ್ ಮಾಡಬೇಕಾಗಿದೆ. ಈವನ್ ಅದರ್ವೈಸ್ ಯಾರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೋ ಅವರು ಕೂಡ ಹೇಳ್ಬೋದು ಈ ಕಾಯ್ದೆಯಲ್ಲಿ. ಮಾ ಒಂದು ವೇಳೆ ಮಾಹಿತಿ ಕೊಡದೇ ಇದ್ರೂ ಕೂಡ ಆಫೆನ್ಸ್. ಈ ಕಾಯ್ದೆ ಅಡಿಯಲ್ಲಿ ಮತ್ತೊಂದು ನೋಡಬೇಕಾದ್ರೆ ನಾವು ಸ್ಪೆಷಲ್ ಕೋರ್ಟ್ಗಳಲ್ಲಿ ಮಾಡುವ ಮಾಡುವಂಥದ್ದು ವಿಶೇಷ ನ್ಯಾಯಾಲಯ, ನಮ್ಮ ಸ್ಪೆಷಲ್ ಕೋರ್ಟ್ ಅಲ್ಲಿ ಇರುವಂಥ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ. ನಾವು ನಡೆಸುವಂಥ ವಿಚಾರಣೆ ಬೇರೆ ಇರುತ್ತೆ, ಮಕ್ಕಳ ವಿಚಾರಣೆ ರೀತಿಯೇ ಬೇರೆ ಇರುತ್ತೆ. ಯಾಕಂದರೆ ನಮ್ಮ ನ್ಯಾಯ ನ್ಯಾಯಾಲಯವನ್ನು ಸ್ನೇಹಿ ನ್ಯಾಯಾಲಯ, ಫ್ರೆಂಡ್ಲಿ ಕೋರ್ಟ್ ಅಂತ ಹೇಳ್ತೇವೆ. ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳನ್ನು ನಾವು ಓಪನ್ ಕೋರ್ಟಲ್ಲಿ ಕೂಡ ವಿಚಾರಣೆ ಮಾಡುವಾಗಿಲ್ಲ. ನಮ್ಮಲ್ಲಿ ಅಂತ ಸಣ್ಣ ಮಕ್ಕಳ ಕೇಸ್ಗಳು ಕಮ್ಮಿ, ಐದಾರು ವರ್ಷದ್ದು. ಅವರನ್ನು ನಾವು ಬೇರೆಯೇ ಒಂದು ರೂಮ್ ಇಟ್ಟಿರ್ತೇವೆ. ಅವರಿಗೆ ಅವರನ್ನು ನಾವು ಸ್ನೇಹಿ ವಾತಾವರಣದಲ್ಲಿ ಅವರ ಮಕ್ಕಳನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಅವರ ಸಮಕ್ಷಮದಲ್ಲಿ ಪೇರೆಂಟ್ಸ್ ಕೂಡ ಇಟ್ಕೊಂಡು ನಾವು ವಿಚಾರಣೆ ಮಾಡ್ತೇವೆ.
ಅದನ್ನು ಈ ಪ್ರಕರಣಗಳಲ್ಲಿ ಮುಖ್ಯವಾಗಿ ನಾವು ಈ ನೊಂದ ಬಾಲಕ ಬಾಲಕಿಯ ವಿಚಾರಣೆಯನ್ನು ಮೂವತ್ತು ದಿನಗಳಲ್ಲಿ ಮಾಡ್ತೇವೆ ನಾವು. ಅದನ್ನು ಕೇಸನ್ನು ಕಂಪ್ಲೀಟ್ ವಿಚಾರಣೆ ಒಂದು ವರ್ಷಗಳ ಮುಗಿಸಬೇಕು. ಇಂಥ ಒಂದು ಸಿಸ್ಟಮ್ಸ್ಗಳು ಈ ಪೋಕ್ಸೋ ಕೋರ್ಟ್ಗಳಲ್ಲಿ ಇವೆ. ಇದರಲ್ಲಿ ಪನಿಷ್ಮೆಂಟ್ ಕೂಡ ಅಷ್ಟೇ ಅಗ್ರವೇಟಿವ್ ಇದೆ, ಪನಿಷ್ಮೆಂಟ್ಗಳು ಇರುತ್ತೆ. ಇಪ್ಪತ್ತು ವರ್ಷ ಇರುತ್ತೆ, ಲೈಫ್ ಪನಿಷ್ಮೆಂಟ್ ಕೂಡ ಇರುತ್ತೆ ತಪ್ಪು ಮಾಡಿದವನಿಗೆ. ನೀವು ನೋಡಿದ ಪೇಪರ್ ಕೆಲವು ನಮ್ಮ ಕೋರ್ಟಿದಾಗಿದ್ದು ನೋಡಿರ್ಬೋದು ನೀವು ಪ್ರಕರಣಗಳಲ್ಲಿ ಹತ್ತು ಇಪ್ಪತ್ತು ವರ್ಷ ಕೊಟ್ಟಿದ್ದೆ ನಾನೇ ಕೆಲವು ಕೆಲವು ಕೇಸ್ಗಳಲ್ಲಿ. ಅಂಥ ಸಂದರ್ಭಗಳು ತುಂಬ ಇವೆ. ಯಾಕೆಂದರೆ ಈ ಪೋಕ್ಸೋ ಕಾಯ್ದೆ ಕಾಯ್ದೆಯಲ್ಲಿ ಇರುವಂಥ ಎಷ್ಟು ನಾವು ಗ್ರಾವಿಟಿ ಅಂತ ಹೇಳಿದರೆ, ಈ ಮಕ್ಕಳು ಸಣ್ಣ ಸಣ್ಣದಿದ್ದಾಗ ನೋಡ್ಕೊಳ್ಬೇಕು ನಾವು, ಎಷ್ಟು ಮಕ್ಕಳ ಈ ವಯಸ್ಸು ಎಷ್ಟು ಅಂತ ನೋಡ್ಕೊಳ್ಬೇಕಾಗುತ್ತೆ, ಅವಾಗ ಮಕ್ಕಳ ಮನಸ್ಥಿತಿ ಏನಂತ ನೋಡ್ಕೊಳ್ಬೇಕಾಗುತ್ತೆ. ಇಂಥ ಸಂದರ್ಭಗಳಲ್ಲಿ ಈ ಪೋಕ್ಸೋ ಕಾಯ್ದೆಯಲ್ಲಿ ಏನಾಗಿದೆ, ಈ ಮಾಧ್ಯಮದವರು ನೀವು ಈ ಕಾಯ್ದೆಯ ಬಗ್ಗೆ ಹೆಚ್ಚು ಈ ಪೇಪರಲ್ಲಿ ಕೊಟ್ಟು ಜನರಿಗೆ ಪಬ್ಲಿಷ್ ಮಾಡಿದರೆ ಏನು ಈ ನಾನು ಇಲ್ಲಿ ನೋಡ್ತಾ ಇಲ್ಲ, ಈಚೆ ಉಡುಪಿ ಸಿಟಿಯಲ್ಲಿಲ್ಲ ಇಂಥ ಕೇಸ್ಗಳು ಕಮ್ಮಿ. ಔಟ್ಸೈಡ್ ಔಟರ್ ಲಿಮಿಟಲ್ಲಿ ಉಡುಪಿಯಲ್ಲಿ ಹಳ್ಳಿಗಳಲ್ಲಿ ತುಂಬ ಕೇಸ್ಗಳಿವೆ. ಯಾಕಂದರೆ ಈ ಉಡುಪಿ ಜನರಲ್ಲಿ ಇಂಥ ಕೇ ಪ್ರಕರಣ ನೋಡಿದ್ದು ಕಮ್ಮಿ ನಾನು. ಇಲ್ಲಿ ನಾರ್ತಿಂದ ಬರ್ತಾರೆ ಕೆಲಸಕ್ಕೋಸ್ಕರ, ಕೂಲಿ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ. ಅವರಲ್ಲಿ ಏನಂತಾರೆ, ಮಕ್ಕಳಲ್ಲಿ ಏನು ಮಾಡ್ತಾರೆ, ಮಕ್ಕಳು ಬಿಟ್ಟು ಬಿಡ್ತಾರೆ ಅವರಷ್ಟಕ್ಕೆ. ಅವ ಅಲ್ಲಿ ಏನು ವಿಶೇಷತೆ ಮತ್ತೆ ಏನು ಸಂಬಂಧಿಕರಂತ ಅಣ್ಣ ತಮ್ಮಂದಿರೊಳಗೆ ಈ ಸಂಬಂಧ ನಡೆದಿರುತ್ತೆ, ಗರ್ಭಿಣಿ ಆಗ್ತಾರೆ, ಮತ್ತೆ ಬಂದ ಬರ್ತಾರೆ ನಾವು ಮದುವೆ ಆಗ್ತೇವೆ ಅಂತ ಹೇಳ್ತಾರೆ. It is against law. ಅಂಥವುಗಳನ್ನು ತಡೆಗಟ್ಟಲಿಕ್ಕೆ ಏನಾಗಿದೆ, ಕಾನೂನಿನ ಕಾನೂನಿನ ಬಗ್ಗೆ ಮಾಹಿತಿ ಇಲ್ಲ, ಅರಿವಿಲ್ಲ. ಇಂಥವುಗಳನ್ನು ನೀವು ಪ್ರಸಾರ ಮಾಡಬೇಕು. ಪ್ರಸರಣಗಳ ಮೂಲಕ ನಾವು ಇಂಥ ಪ್ರಕರಣಗಳನ್ನು ಕಡಿಮೆ ಮಾಡ್ಬೋದು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದರೆ ಎಲ್ಲರಿಗೆ ಧನ್ಯವಾದ ಅಂತ ಹೇಳ್ತೇನೆ. Thank you.